Hi friends, welcome back to your YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದೇ ಮೊದಲು ನನ್ನ ವಿಡಿಯೋ ನೋಡ್ತಾ ಇದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ. ಪ್ಲೀಸ್, ನಿಮ್ಮ ಸಪೋರ್ಟ್ ತುಂಬಾ ಅವಶ್ಯಕತೆ ಇದೆ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಒಂದು ಲೈಕಿಂದ ನನಗೂ ಕೂಡ ತುಂಬ ಪ್ರೋತ್ಸಾಹ ಸಿಗುತ್ತೆ. ನನಗೂ ನೆಕ್ಸ್ಟ್ ಟೈಮ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ತುಂಬಾ ಖುಷಿಯಿಂದ ಅಪ್ಲೋಡ್ ಮಾಡ್ಬೋದು. ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇವಾಗ ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಷ್ಟು ಸಾಮಗ್ರಿಗಳನ್ನೆಲ್ಲ ತೆಗ್ದಿಟ್ಕೊಂಡು ಇವಾಗ ಕಟ್ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಒಂದು ಕಪ್ ಕಾಫಿನ ಕುಡಿದು ನೆಕ್ಸ್ಟ್ ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಾಫಿ ಪುಡಿಯಿಂದ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆಲ್ಲ ಇವಾಗ ಟೀ ಕೊಟ್ಟು ಬಂದೆ. ಸೋನಿ ಮತ್ತು ನನಗೆ ಅಂತ ಕಾಫಿನ ಮಾಡ್ಕೊಂಡಿದ್ದೀವಿ. ಸೋನಿ ಕೊಟ್ಟೆ, ಅವಳು ಕೂಡ ಕುಡಿದ್ಲು. ನೋಡಿ, ಇಷ್ಟು ಚಿಕನ್ ಇದೆ. 3 ಕೆಜಿ ಚಿಕನ್ ಕಟ್ ಮಾಡಿದ್ವು. ಅದರಲ್ಲಿ ವೇಸ್ಟೇಜ್ ಎಲ್ಲ ಹೋಗಿ ಒಂದು 2ರಿಂದ 2.75 ಕೆಜಿಯಷ್ಟು ಇರುತ್ತೆ. ನೋಡಿ, ಇವಾಗ ಎಲ್ಲ ಜಾಸ್ತಿ ನೀರು ಹಾಕಿ ತೊಳ್ಕೊಳ್ಳೋದ್ರಿಂದ ನಮಗೂ ಒಂಥರ ಏನು ಅನ್ಸಲ್ಲ. ಅಂದರೆ ನೀರು ಹಾಕದೆ ಹಾಗೆ ತೊಳೆದೆ, ಸುಮ್ಮನೆ ಒಂದ್ಸತಿ ತೊಳೆದೆ ಏನೋ ಒಂಥರ ಅನಿಸ್ತಾ ಇರುತ್ತೆ ತಿನ್ಬೇಕಾದ್ರೂ ಕೂಡ. ಹಾಗಾಗಿ ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಈ ಮೊಟ್ಟೆ ಮತ್ತು ಲಿವರ್ನೆಲ್ಲ ಸಪ್ರೇಟ್ ಇಟ್ಕೊತೀನಿ, ಅದು ಲಾಸ್ಟಿಗೆ ಹಾಕ್ತೀನಿ. ಹಾಗಾಗಿ ಅದು ಕೂಡ ಒಂದು ನೀರಲ್ಲಿ ತೊಳ್ಕೊಳ್ಳೋಣ ಅಂದ್ಬಿಟ್ಟು ತೊಳ್ಕೊತಾ ಇದ್ದೀನಿ. ಸೋನಿ ಮತ್ತು ಲಸುಗೆ ಅಂತ ನಾಲ್ಕು ಲೆಗ್ ಪೀಸ್ನ ತೆಗ್ದಿದ್ದಾರೆ ನಮ್ಮ ಮನೆಯವರು. ಅವ್ರು ಕೇಳ್ತಾನೆ ಇರ್ತಾರೆ, ಅಂದರೆ ಕಟ್ ಮಾಡಲಿಲ್ಲ ಅಂದರೆ ಮಾತ್ರ ಕೇಳ್ತಾರೆ, ಲೆಗ್ ಪೀಸ್ ನಮಗಿಲ್ಲ ಅಂತ. ಹಾಗಾಗಿ ಅವ್ರು ತಿನ್ನಲ್ಲ, ಸುಮ್ಮನೆ ಕೇಳ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ನಾಲ್ಕು ಲೆಗ್ ಪೀಸ್ ತೆಗ್ದಿಕ್ಕಿದ್ದೀವಿ, ಅವ್ರೇನು ತಿನ್ನಲ್ಲ. ಇವಾಗ ಎಣ್ಣೆ ಹಾಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅಂದರೆ ಜಾಸ್ತಿ ಜಿಡ್ಡು ನೋಡಿರ್ಬೋದು ತೊಳಿಬೇಕಾದ್ರೆ ಎಷ್ಟು ಜಿಡ್ಡಿತ್ತು ಅಂತ. ಹಾಗಾಗಿ ಸ್ವಲ್ಪನೇ ಎಣ್ಣೆ ಬಳಸ್ಕೊಂಡಿದ್ದೀನಿ. ಆಮೇಲೆ ಚಿಕನ್ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕಿ ಒಂದು 5 ನಿಮಿಷ ಹಾಗೆ ಬೇಯಿಸ್ಕೋಬೇಕು ಚಿಕನ್ನ. ಅದರಲ್ಲಿರುವ ನೀರಿನ ಅಂಶನೆಲ್ಲ ಬಿಟ್ಕೋಬೇಕು. ಹಾಗೆ ತೆಂಗಿನಕಾಯಿನ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ನ ಅದು ಕೂಡ ಹುರ್ಕೊತಾ ಇದ್ದೀನಿ. ಡೈರೆಕ್ಟಾಗಿ ಹಾಗೂ ಕೂಡ ಹಾಕೋಬೋದು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ತೆಂಗಿನ ಪೀಸ್ನ. ಆದರೆ ನಾನು ಸ್ವಲ್ಪ ಹುರ್ಕೊಂಡು ಹಾಕೊಂಡೆ. ನೋಡಿ, ಚಿಕನಲ್ಲಿ ಎಷ್ಟು ನೀರಿನ ಅಂಶ ಬಿಟ್ಟಿದೆ ಅಂತ. ಇವಾಗ ರುಬ್ಕೊಂಡಿರುವಂಥ ಖಾರನ ಕೂಡ ಹಾಕೊತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಹಾಗಾಗಿ ಇದರಲ್ಲೇನು ಪೂರ್ತಿ ವಿಡಿಯೋ ತೋರ್ಸೋಕ್ಕಾಗಲಿಲ್ಲ. ಅಂದರೆ ಹಿಂದಿನ ವಿಡಿಯೋದಲ್ಲಿ ಏನೇನು ಹಾಕಿ ನಾನು ಸಾಂಬಾರನ್ನ ಮಾಡ್ತೀನಿ ಅಂತ ತಿಳಿಸಿದ್ದೆ ಆಲ್ರೆಡಿ. ಹಾಗಾಗಿ ನಿಮಗೂ ಕೂಡ ಬೋರ್ ಆಗಬಾರ್ದಲ್ಲ, ಹಾಗಾಗಿ ಇವಾಗ ಡೈರೆಕ್ಟ್ ಸಾಂಬಾರನ್ನೇ ಕೂಡ ಮಾಡ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಚಿಕನ್ನು ಒಂದು ಕಾಲು ಭಾಗ ಬೆಂದಾದ್ಮೇಲೆ ರುಬ್ಕೊಂಡಿರೋ ಖಾರನ ಹಾಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಕೆಲವರು ಏನು ಮಾಡ್ತೀರಾ ಅಂದರೆ ಚಿಕನ್ ಹಾಕ್ಬಿಟ್ಟು ನೆಕ್ಸ್ಟ್ ಸಾಂಬಾರನ್ನ, ಅಂದರೆ ರುಬ್ಕೊಂಡಿರೋ ಖಾರನ ಹಾಕೊಂಡ್ಬಿಡ್ತೀರಾ, ಅವಾಗ ಅಷ್ಟೊಂದು ಟೇಸ್ಟ್ ಬರಲ್ಲ ನೋಡಿ. ಇವಾಗ ಖಾರ ಎಲ್ಲ ಆದಮೇಲೆ ಉಪ್ಪು ಹಾಕ್ಕೊಂಬಿಟ್ಟು ಲಾಸ್ಟಿಗೆ ಅದು ಲಿವರು ಮತ್ತು ಮೊಟ್ಟೆನೆಲ್ಲ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆಕಾಯಿ ಇತ್ತು, ಅದನ್ನು ಕೂಡ ಹುರಿದು ಮಕ್ಳಿಗೆ ಕೊಟ್ಟೆ. ನೋಡಿ, ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು. ಮೂರಿಂದ ನಾಲ್ಕು ವಿಷಲ್ ಕೂಗ್ಸಿದ್ರೆ ಸಾಕು ಕುಕ್ಕರಲ್ಲಾದರೆ. ನೋಡಿ, ತುಂಬಾ ಚೆನ್ನಾಗಿತ್ತು. ಮೊಟ್ಟೆ ಅಂತೂ ನೋಡಿ ಎಷ್ಟು ಕಾಣಿಸ್ತಾ ಇದೆ. ಹಾಗೆ ಎರಡು ಮೊಟ್ಟೆ ಕೂಡ ಸಪ್ರೇಟ್ ಹಾಕಿದ್ದೆ ಮಕ್ಕಳಿಗೆ ಅಂತ.
ಸೋನಿಗೆ ಲಸುಗೆ ಅಂತ ಎರಡು ಲೆಗ್ ಪೀಸ್ನ ತೆಗ್ದಿಕ್ಕಿದೀವಿ, ಅವ್ರಿನ್ನೂ ತಿಂತಾರೋ ಇಲ್ವೋ. ಹಾಗೆ ನಮ್ಮದು ಕೂಡ ಊಟ ಮುಗಿಸ್ಕೊಂಡು ಇವಾಗ ಪಾತ್ರೆ ಎಲ್ಲ ತೊಳ್ಕೊಂಡು ಬಂದೆ. ನೈಟೇ ಪಾತ್ರೆ ತೊಳೆದಿಟ್ಟೋದ್ರಿಂದ ಎಷ್ಟು ಲಾಭ ಅಂದರೆ ಹೆಣ್ಮಕ್ಳಿಗೆ, ತಿಂದಿದ್ದು ನೈಟೇ ಅಂದರೆ ತಿಂದಿದ ತಕ್ಷಣ ಹೋಗಿ ಮನ್ಕೊಳ್ಳೋದು ಆ ಥರ ಎಲ್ಲ ಮಾಡೋ ಬದಲು ಈ ಥರ ಅರ್ಧ ಕೆಲಸ ಮಾಡ್ಕೊಬಂದರೆ ನಮ್ಮ ದೇಹನೂ ಕೂಡ ಸ್ವಲ್ಪ ಇದಾಗುತ್ತೆ. ಅಂದರೆ ತಿಂದಿದ ತಕ್ಷಣ ವ್ಯಾಯಾಮ ಮಾಡ್ದಂಗೆ ಆಗುತ್ತೆ, ಹಾಗೆ ಕೆಲಸ ಕೂಡ ಮುಗಿಯುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬಂದು ನೋಡಿದ್ರೆ ಎಲ್ಲ ಕ್ಲೀನಾಗಿರುತ್ತೆ, ನಮಗೂ ಕೂಡ ಬೆಳಗ್ಗೆಯಿಂದನೇ ಸ್ವಲ್ಪ ಖುಷಿ ಸಿಗುತ್ತೆ. ಹಾಗೆ ಮನಿಕೊಂಡ್ರೆ ಬೆಳಗ್ಗೆನೇ ಮೂಡ್ ಆಫ್ ಆಗಿಬಿಡುತ್ತೆ, ಬೇಜಾರು ಅನ್ನಿಸ್ತಾ ಇರುತ್ತೆ ಅಡುಗೆ ಮನೆ ನೋಡಿದ್ರೆ. ಹಾಗಾಗಿ ನೈಟೇ ಪಾತ್ರೆ ಎಲ್ಲ ತೊಳೆದು ಇವಾಗ ಜೋಡಿಸ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲಿಡೋದು ಒಂಚೂರು ಗೊತ್ತಾಗಲ್ಲ, ಒಂದ್ರ ಒಳಗಡೆ ಒಂದು ಸೇರಿಸಿ ಇಟ್ಟರು ಕೂಡ ಫುಲ್ಲು ಜಾಗನೇ ಇಲ್ದಂಗೆ ಆಗ್ಬಿಟ್ಟಿದೆ. ಸ್ವಲ್ಪ ಅಡುಗೆ ಮನೆ ಚಿಕ್ಕದಾಗಿರೋದ್ರಿಂದ ಈ ಸ್ಟ್ಯಾಂಡಲ್ಲಂತೂ ಪಾತ್ರೆ ಎಲ್ಲ ತುಂಬ್ಕೊಬಿಟ್ಟಿದ್ದಾವೆ, ಎಲ್ಲಿಡೋದು ಅಂತ ಒಂದೊಂದ್ಸತಿ ಟೆನ್ಷನ್ ಆಗ್ಬಿಡುತ್ತೆ. ಒಂದ್ರಲ್ಲಿ ಒಂದು ಹಾಕಿ ಇಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಸ್ವಲ್ಪ ದೊಡ್ಡ ಜಾಗ ಇತ್ತು ಒಳಗಡೆ, ಆದರೆ ಇಲ್ಲಿ ಸ್ವಲ್ಪ ಅಡುಗೆ ಮನೆ ಚಿಕ್ಕದಾಗಿರೋದ್ರಿಂದ ಎಲ್ಲಿಡೋಕ್ಕೂ ಸ್ವಲ್ಪ ಇದಾಗಲ್ಲ. ಹಾಗಾಗಿ ಸ್ವಲ್ಪ ಅಟ್ಟದ ಮೇಲೂ ಕೂಡ ತುಂಬಿಟ್ಬಿಟ್ಟಿದ್ದೀವಿ ನಾವು ಪಾತ್ರೆಗಳನ್ನ, ಬೇಕಾಗಿರೋದು ಮಾತ್ರ ಬಳಸ್ಕೊತಾ ಇದ್ದೀವಿ. ಹಾಗೆ ಸ್ವಲ್ಪ ಗ್ಯಾಸ್ ಎಲ್ಲ ಒರೆಸ್ಕೊತಾ ಇದ್ದೀನಿ. ನಾನು ಗ್ಯಾಸ್ನ ತುಂಬ ಕೊಳೆ ಆಗಿದ್ರೆ ಮಾತ್ರ ಸೋಪ್ ಹಾಕಿ ನಾರಿಂದ ಉಜ್ಜಿ ಕ್ಲೀನ್ ಮಾಡ್ಕೊತೀನಿ. ಅಂದರೆ ಜಾಸ್ತಿ ಏನು ಗಲೀಜಾಗಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಬಟ್ಟೆಯಲ್ಲಿ ಈ ಥರ ಒರೆಸ್ಕೊಂಡ್ಬಿಡ್ತೀನಿ. ಅಂದರೆ ಮೇಲ್ಗಡೆ ಇದಿರುತ್ತಲ್ಲ ಅದನ್ನು ತೆಗಿಬೇಕು. ಅಂದರೆ ನೀರು ಹಾಕಿರ್ಬೇಕಾದ್ರೆ ಅದು ಒಳಗಡೆ ಬಿದ್ದೋದ್ರೆ ಆಮೇಲೆ ಸ್ವಲ್ಪ ಉರಿಯಲ್ಲ, ಅದಕ್ಕಾಗಿ ಅದನ್ನು ತೆಗೆದ್ಬಿಟ್ಟು ಇವಾಗ ಎಲ್ಲ ಕಡೆ ಒರೆಸ್ಕೊತಾ ಇದ್ದೀನಿ ನೋಡಿ. ಬರ್ನರ್ ಏನೋ ಅಂತಾರೆ, ಸ್ವಲ್ಪ ಸರಿಯಾಗಿ ಗೊತ್ತಿಲ್ಲ, ಬರ್ನಲ್ಲೇ ಅನಿಸುತ್ತೆ. ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಬೇಗನೆ ಇದಾಗ್ಬಿಡುತ್ತೆ. ಅದು ಕಲ್ಲು ನೈಸ್ ಕಲ್ಲು ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಕೊಳೆ ಕೊಳೆ ಥರನೇ ಕಾಣಿಸುತ್ತೆ ಅಲ್ಲಂತೂ ಗ್ಯಾಸ್ ಇಟ್ಟಿರೋ ಕಲ್ಲು. ಹಾಗಾಗಿ ಸ್ವಲ್ಪ ಒರೆಸ್ಕೊಂಡೆ. ಇವಾಗೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ನಮಗೂ ಕೂಡ ಖುಷಿ ಆಗಬೇಕು. ಹಾಗಾಗಿ ಇವಾಗಲೇ ನೈಟೇ ಆಲ್ಮೋಸ್ಟ್ ನಾನು ನೈಟೇ ಎಲ್ಲ ಕ್ಲೀನ್ ಮಾಡ್ತೀನಿ. ಅಂದರೆ ಒಂದೊಂದು ಟೈಮ್ ಮಾತ್ರ ಹಾಗೆ ಬಿಟ್ಬಿಡ್ತೀನಿ, ಅಂದರೆ ತುಂಬ ಸುಸ್ತಾದಾಗ ಆ ಥರ ಮಾಡಿಬಿಡ್ತೀನಿ. ಹಾಗಾಗಿ ಇವಾಗ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಫುಲ್ ಪೂರ್ತಿ ಕ್ಲೀನಾಗಿರಬೇಕು, ಬಂದ ತಕ್ಷಣ ಖುಷಿಯಾಗಿಬಿಡ್ಬೇಕು. ಹಾಗಾಗಿ ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡು ಅಷ್ಟರಲ್ಲಿ ಲಸು ಕರಿತಾನೆ ಇದ್ದ, ಬಾ ಅಮ್ಮ ಹಾಸು ಅಂತ. ಲಸುಗ್ ನೋಡಿ ಆವಾಗಲಿಂದ ನಾನು ಹಿಮಾಲಯ ಲಿಪ್ ಬಾಮ್ನ ನೈಟ್ ಯೂಸ್ ಮಾಡ್ತೀನಿ. ಅಂದರೆ ತುಟಿ ಅಷ್ಟೊಂದು ಒಡೆಯಲ್ಲ. ಯಾರ ತುಟಿನೂ ಬ್ಲಾಕ್ ಇದ್ರೆ ಬೇಗನೆ 3ರಿಂದ 4 ದಿವಸದಲ್ಲಿ ಪಿಂಕ್ ಆಗುತ್ತೆ. ಹಾಗಾಗಿ ನೈಟ್ ಅದನ್ನು ಅಪ್ಲೈ ಮಾಡ್ತೀನಿ. ಲಸು ಕೂಡ ನನಗೆ ಹಾಕು ಅಂತ ಕೇಳ್ತಿದ್ದ, ಅವನಿಗೂ ಕೂಡ ಹಾಕಿ ನಾನು ಹಚ್ಕೊಂಡೆ. ನೋಡಿ ನಮ್ಮದು ಮೇಕೆ ಹೆಣ್ಮರಿ ಇತ್ತಲ್ಲ, ಒಂದು 15 ದಿವಸ 20 ದಿವಸ ಆದರೆ ಅದು ಮರಿ ಹಾಕುತ್ತೆ ಅಂತ ಹೇಳಿದ್ನಲ್ಲ ನೋಡಿ, 15 ದಿವಸ ಆಯ್ತು ಅಷ್ಟೇ ತಂದು ಕರೆಕ್ಟಾಗಿ ಮರಿ ಹಾಕಿದೆ. ನಮ್ಮ ಮನೆಯವ್ರು ಇರಲಿಲ್ಲ, ತೋಟದ ಹತ್ರ ಹೋಗಿದ್ರು ಅವ್ರು ಊಟ ಕೊಟ್ಟು ಬರೋಕ್ಕೆ ಅಂತ ನಮ್ಮ ಅತ್ತೆಯವ್ರಿಗೆ. ನಾನು ಪಾತ್ರೆ ತೊಳಿತಾ ಇದ್ದೆ, ಅದು ಅಜ್ಜಿ ಬಂದು ಕೇಳಿದ್ರು, ನಮ್ಮ ಮನೆಯವ್ರ ಅಜ್ಜಿ, ಅಳ್ತೈತೆ ಬಾ ಫೋನ್ ಮಾಡು ಇದಾಗುತ್ತೇನೋ ಅಂತ. ಆವಾಗ ಫೋನ್ ಮಾಡಿದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರ ಫ್ರೆಂಡು, ಅಂದರೆ ಅವರು ಕೂಡ ಈ ಥರ ದಲ್ಲಾಳಿಗಳು, ಅಂದರೆ ಮೇಕೆ ಮಾರೋದು ಆ ಥರ, ಅವ್ರು ಅದರಲ್ಲೆಲ್ಲ ಇಂಟ್ರೆಸ್ಟ್ ಇದೆಯಲ್ಲ, ಮತ್ತು ಅದೇ ಕೆಲಸ ಎಲ್ಲ, ಅವ್ರನ್ನ ಫೋನ್ ಮಾಡಿ ಕರೆದ್ರು. ಎರಡು ಹೆಣ್ಮರಿನೇ ಆಯಿತು, ನಮ್ಮ ಮನೆಯವ್ರು ಒಂದು ಗಂಡು ಮರಿ ಆಗಲಿಲ್ಲ ಅಂತ ಹೇಳ್ತಾ ಇದ್ರು. ಅಂದರೆ ಗಂಡು ಮರಿಗೆ ಜಾಸ್ತಿ ರೇಟ್ ಅಂತೆ, ಆದರೆ ಹೆಣ್ಮರಿ ತುಂಬಾ ಬೆಸ್ಟ್ ಅಲ್ವಾ. ಹೆಣ್ಮರಿಯಿಂದ ಹೆಣ್ಮರಿ ಅಂದರೆ ಮತ್ತೆ ಅದು ಪ್ರೆಗ್ನೆಂಟ್ ಆದರೆ ಆ ಥರ ಮೇಕೆನೇ ಬೆಳೆಸ್ಕೊತ ಹೋಗುತ್ತೆ. ಆ ಅಂಕಲ್ ಅದನ್ನೇ ಹೇಳ್ತಾ ಇದ್ರು, ಮೇಕೆನೇ ಉಳ್ಕೊಳ್ಳುತ್ತೆ ಬಿಡುವ, ಎರಡು ಹೆಣ್ಮರಿ ಆಗಿದೆ ಅಂತ. ನೋಡಿ, ನಾವು ಈ ಥರ ಡೆಲಿವರಿಗೆಲ್ಲ ಹಾಸ್ಪಿಟಲು ಅಲ್ಲಿ ಇಲ್ಲಿ ಅಂತ ಹೋಗ್ತೀವಿ, ಆ ಆಸ್ಪತ್ರೆ ಕರ್ಕೊಂಡೋಗಿ ಈ ಆಸ್ಪತ್ರೆ ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಆದರೆ ಇವ್ರಿಗೆ ನೋಡಿ ಆ ದೇವರೇ ಈ ಥರ ಇದು ಮಾಡಿಬಿಟ್ಟಿದ್ದಾರೆ ಅನ್ಸುತ್ತೆ. ಒಂದು ನಿಮಿಷ ಒಂದು 5 ನಿಮಿಷದಲ್ಲಿ ಎಷ್ಟು ಸುಲಭವಾಗಿ ಹೆರಿಗೆ ಆಗುತ್ತೆ ಅಂತ. ಆದರೆ ಮನುಷ್ಯರಿಗೆ ಮಾತ್ರ ಎಷ್ಟು ಇದಿರುತ್ತೆ, ಆದರೆ ಪ್ರಾಣಿಗಳಿಗೆ ಎಷ್ಟು ಸುಲಭವಾಗಿ ಎಷ್ಟು ಇದಾಗಿರುತ್ತೆ ನೋಡಿ. ಆಗಲೇ ಮರಿ ಎಲ್ಲ ನಿಂತ್ಕೊಳ್ಳೋಕ್ಕೆ ಇದು ಮಾಡ್ತಿದ್ದೆ. ನಮ್ಮ ಮರಿಗಳು 9 ತಿಂಗಳು 10 ತಿಂಗಳು ಒಂದು ವರ್ಷನೇ ಬೇಕು ನಡಿಯೋಕ್ಕೆ. ಆದರೆ ಈ ಮರಿಗಳು ನೋಡಿ ಕಾಲು ಗಂಟೆನೂ ಆಗಿಲ್ಲ, ಅದೇ ನಿಂತ್ಕೊಳ್ಳೋಕ್ಕೆ ಇದು ಮಾಡ್ತಿದೆ. ಫಸ್ಟ್ ಟೈಮ್ ಅಲ್ಲ, ಹಾಗಾಗಿ ಸ್ವಲ್ಪ ಹಾಲು ಕುಡಿಸಿ ಬಿಡಬೇಕು, ಇಲ್ಲಾಂದರೆ ಅದು ಕುಡಿಯೋಕ್ಕೆ ಸ್ವಲ್ಪ ಇದಾಗುತ್ತಲ್ಲ. ಒಂದು ಟೈಮು ನಾವು ಹಾಲು ಕುಡ್ಸೋಕ್ಕೆ ಟ್ರೈ ಮಾಡಿದ್ರೆ ಅದೇ ನೆಕ್ಸ್ಟ್ ಟೈಮಿಂದ ಅದೇ ರೂಢಿಯಾಗಿ ಅದೇ ಕುಟ್ಕೊಳ್ಳುತ್ತೆ ಹಾಲನ್ನ. ಆದರೆ ಫಸ್ಟ್ ಟೈಮ್ ನಾವು ಕುಡಿಸ್ಬೇಕು. ನೋಡಿ, ನಾನು ಸ್ವಲ್ಪ ಕುಡಿಸ್ತಾ ಇದ್ದೀನಿ. ಹಾಗೆ ಅಂದರೆ ನಮ್ಮೂರು ಹುಡ್ಗನೇ ಮಾತಾಡ್ಸ್ತಿದ್ದ, ಅದನ್ನು ಮಾತಾಡಿಕೊಂಡು ಸ್ವಲ್ಪ ಹಾಲು ಕುಡಿಸಿದ್ದಕ್ಕೆ ಲಸು ಫುಲ್ ಎದುರ್ಕೊಂಡ್ಬಿಟ್ಟಿದ್ದಾನೆ. ಅದು ಮರಿ ಹತ್ರನೇ ಬರ್ತಾ ಇರಲಿಲ್ಲ, ಹಂಗೆ ಎದ್ರುಕೊಂಡು ಹೋಗಿ ಸೈಡಲ್ಲಿ ನಿಂತ್ಕೊಬಿಟ್ಟಿದ್ದ. ಬಾ ಅಂದ್ರೂ ಕೂಡ ಬರ್ತಾ ಇಲ್ಲ, ಅಷ್ಟೇ ಎದುರುತ್ತಿದ್ದ. ಚಿಕ್ಕ ಚಿಕ್ಕ ಪುಟ್ಟ ಮರಿ ತುಂಬಾ ಚೆನ್ನಾಗಿರುತ್ತೆ ಎತ್ಕೊಳ್ಳೋಕ್ಕಂತೂ. ನನಗಂತೂ ಈ ಥರ ಚಿಕ್ಕ ಮರಿ ಇದ್ದರೆ ಎತ್ಕೊಂಡು ಕುತ್ಕೊಂಡ್ಬಿಡು ಅಂದರೆ ಕುತ್ಕೊಂಡ್ಬಿಡ್ತೀನಿ, ಅಷ್ಟು ಚೆನ್ನಾಗಿತ್ತು. ಕಲರ್ ಬ್ಲ್ಯಾಕ್ ಆದರೂ ಕೂಡ ತುಂಬ ಕ್ಯೂಟ್ ಆಗಿರುತ್ತಲ್ಲ ಇಷ್ಟು ಚಿಕ್ಕ ಮರಿನ ಎತ್ಕೊಳ್ಳೋಕ್ಕೆ ನೋಡೋಕ್ಕೆಲ್ಲ. ಹಾಗೆ ಒಂದು ಮರಿನ ಎತ್ಕೊಂಡು ಸ್ವಲ್ಪ ಹಾಲು ಕುಡಿಸಿದ್ದೀನಿ, ಅಂದರೆ ಮೇಕೆ ಹಾಲನ್ನೇ ಕುಡಿಸ್ಬಿಟ್ಟು ಬಂದಿದ್ದೀನಿ. ಆಮೇಲೆ ನೆಕ್ಸ್ಟ್ ಟೈಮ್ ಅದೇ ಹೋಗಿ ಕುಟ್ಕೊಳ್ಳುತ್ತೆ ಹಾಲನ್ನ. ಅದು ಕುಡಿಯೋ ತನಕ ಸ್ವಲ್ಪ ರೂಢಿ ಮಾಡಬೇಕು ಅಷ್ಟೇ. ಇವಾಗ ಅದು ಅಂದರೆ ಸ್ವಲ್ಪ ಸ್ನಾನ ಎಲ್ಲ ಮಾಡಿಸ್ಬೇಕು ಮೇಕೆಗೆ. ಅದು ಜರ್ ಅಂತ ಹೇಳ್ತೀವಲ್ಲ, ಅದನ್ನ ಬಿದ್ದಾದ್ಮೇಲೆ ನೆಕ್ಸ್ಟ್ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಸುಮ್ಮನಿದ್ವು. ಅದು ಜರ್ ಕೂಡ ಬಿದ್ದೋಯ್ತು. ಹಾಗಾಗಿ ಇವಾಗ ಬಿಸಿನೀರಲ್ಲಿ ಸ್ನಾನನ ಮಾಡಿಸ್ತಾ ಇದ್ದಾರೆ ನಮ್ಮ ಮನೆಯವರು. ಅಂದರೆ ಒಂದು ಶ್ಯಾಂಪು ಹಾಕಿ ಅದು ಇದಾಗಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಕ್ಲೀನಾಗೆಲ್ಲ ತೊಳಿತಾ ಇದ್ದಾರೆ. ಅದಂತೂ ಮರಿ ಈ ಕಡೆ ಇಟ್ಟಿವಿ, ಅದಕ್ಕೆ ಅದು ಆಗಾಗಲ ಮರಿ ಹತ್ರನೇ ಹೋಗೋಕ್ಕೆ ಫುಲ್ ಇದಾಗ್ತಿತ್ತು. ಅದಕ್ಕೆ ಗಟ್ಟಿಯಾಗಿ ಇಟ್ಕೊಂಡು ನಾನು ನಿಂತಿದ್ದೆ, ನಮ್ಮ ಮನೆಯವರು ಹಿಂದೆಯಿಂದ ತೊಳಿತಾ ಇದ್ರು. ಎಷ್ಟು ಇದಿರುತ್ತೆ ಅಲ್ಲ ಮರಿಗಳಿಗೆ, ನಾವೆಷ್ಟು ನೋವು ಪಟ್ಟಿರ್ತೀವೋ ಅವರು ಅಷ್ಟೇ ನೋವು ಪಡ್ತಾ ಇರ್ತಾರೆ.
ಇವಾಗ ಮರಿಗೆಲ್ಲ ಸ್ನಾನ ಮಾಡಿಸ್ಕೊಬಂದು ಇವಾಗ ನಮ್ಮ ಮನೆಯವರು ಸ್ವಲ್ಪ ಅಂದರೆ ಒಂದು 3 ಗಂಟೆ ಆಗಿತ್ತು, ಶೀತ ಆಗಿಬಿಡುತ್ತೆ ಅಂತ ಒಂದು ಗೋಣಿ ಚೀಲದಿಂದ ಒರೆಸ್ತಾ ಇದ್ದಾರೆ ನೋಡಿ. ನಾವೆಷ್ಟು ಕಷ್ಟಪಡ್ತೀವಲ್ಲಪ್ಪ, ಇವ್ರಿಗೆ ಅಷ್ಟೊಂದು ಕಷ್ಟನೇ ಇರಲ್ಲ ಅನಿಸುತ್ತೆ ಮರಿಗಳಿಗೆ. ಅದು ದೇವ್ರು ಕೊಟ್ಟಿರೋ ವರದಾನನೇ ಅನಿಸುತ್ತೆ. ಆಗ ಇವ್ರಿಗೂ ಕೂಡ ಜೋಳನ ಇಟ್ಟಿದ್ರು. ಆ ಮರಿಗೆ ಜೋಳನ ನೆನೆಸ್ಬಿಟ್ಟಿಟ್ಟಿದ್ವು. ಅದು ಇನ್ನೇನು ಇದಾಗ್ತೈತೆ ಅಂದಾಗ, ಮರಿ ಆಗ್ತೈತೆ ಅಂದಾಗ ಜೋಳನ ನೆನೆಸಿದ್ದೆ. ಒಂದು 5 ಗಂಟೆಗೆ ಜೋಳನ ಇಟ್ಟಿದ್ದೀವಿ. ನಮ್ಮ ಕರಿಯ ನೋಡಿ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದಾರೆ. ಹಾಗೆ ಈ ಮರಿಗೆ ಕೋಳಿ ಫೀಡ್ನ ಕೊಟ್ಟಿದ್ದೀವಿ. ಆ ಚಿಕ್ಕ ಮರಿ ಕೂಡ ಇದು ಮಾಡ್ತಿದೆ, ಅದು ತಿಂತಾ ಇದೆ ನೋಡಿ. ಈ ಚಿಕ್ಕ ಮರಿನ ಈ ಥರ ಜಾಲರಿಲ್ಲ ಕೂಡಾಕ್ಬಿಟ್ಟಿದ್ದೀವಿ. ಅಂದರೆ ನಾಯಿಗಳು ಎಳೆದ್ಬಿಟ್ರೆ ಅಂದ್ಬಿಟ್ಟು ಸ್ವಲ್ಪ ಭಯ, ಹಾಗಾಗಿ ಸ್ವಲ್ಪ ಅದ್ರಲ್ಲಿ ಕೂಡಾಕಿದ್ದೀವಿ. ಹಾಗೆ ಅಲ್ಲಿಂದ ಬಂದು ಇವಾಗ ಟೀ ಇಡೋಣ ಅಂದ್ಬಿಟ್ಟು ಟೀನ ಇಡ್ತಾ ಇದ್ದೀನಿ. ನಮ್ಮ ಅತ್ತೆ ಮಾವ ಅವರೆಲ್ಲ ಬಂದ್ರಲ್ಲ ಹೊಲದಿಂದ, ಹಾಗಾಗಿ ಟೀ ಇಡೋಣ ಅಂದ್ಬಿಟ್ಟು ಸ್ವಲ್ಪ ಟೀನ ಇಟ್ಕೊಡ್ತಾ ಇದ್ದೀನಿ. ಮಧ್ಯಾಹ್ನನೂ ಕೊಟ್ಟು ಕಳಿಸಿದೆ. ಹಾಗೆ ಅವ್ರು 3 ಜನಕ್ಕೆ ಅಲ್ಲ, ಹಾಗಾಗಿ ಸ್ವಲ್ಪನೇ ಇಡ್ತೀನಿ ನಾನು. ಈ ಚಿಕ್ಕ ಪಾತ್ರೆನೇ ಜಾಸ್ತಿ ಟೀ ಇಡೋಕ್ಕೆ ಯೂಸ್ ಮಾಡೋದು. ಅಂದರೆ ಸ್ವಲ್ಪ ದೊಡ್ಡದಿಟ್ಟರೆ ಜಾಸ್ತಿ ನೀರು ಹಾಕ್ಬಿಟ್ಟು ಅದು ಇದು ಮಾಡಿಬಿಡ್ತೀನಿ ಅಂತ ಸ್ವಲ್ಪ ಚಿಕ್ಕ ಪಾತ್ರೆಗೆ ಹಾಕಿ ಇಟ್ಟಿದ್ದೀನಿ. ಅಂದರೆ ಅಳತೆ ಪ್ರಕಾರ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ವೇಸ್ಟ್ ಮಾಡಿಬಿಡ್ತೀವಿ ಒಂದೊಂದು ಸತಿ, ಹಾಗಾಗಿ ಚಿಕ್ಕ ಪಾತ್ರೆನೇ ಜಾಸ್ತಿ ಯೂಸ್ ಮಾಡೋದು ನಾನಂತೂ. ಜಾಸ್ತಿ ದೊಡ್ಡ ಪಾತ್ರೆನ ಏನು ಯೂಸ್ ಮಾಡಲ್ಲ. ಹಾಗೆ ಟೀ ಎಲ್ಲ ಇಟ್ಟು ಅವರಿಗೂ ಕೂಡ ಕೊಟ್ಟು ಬರೋಣ ಅಂತ ಹೋದೆ. ಮರಿ ಹಾಕಿತ್ತಲ್ಲ, ನಮ್ಮ ಅತ್ತೆ ಮಾವರು ಅಂಗಡಿ ಹತ್ರನೇ ಇದ್ದರು. ಅಲ್ಲೇ ಮರಿನ ನೋಡ್ಕೊಂಡು ಕುಂತಿದ್ರು. ಅದ್ರಲ್ಲಿ ಲಸುನ ಆಟ ಆಡಿಸ್ತಾ ಇದ್ರು ನಮ್ಮ ಮಾವರು. ನೋಡು ಹೋಗಲ್ಲ ಅಂದರೆ ಅವ್ನು ಎದ್ರುಕೊಂತಿದ್ನಲ್ಲ, ಇದು ಭಯ ಬಿಡಿಸ್ಬೇಕು ಅಂತ ಅಲ್ಲೇ ಕುತ್ಕೊಂಡು ಅವನಿಗೂ ಕೂಡ ಆಟ ಆಡಿಸ್ತಾ ಇದ್ರು. ಹಾಗಾಗಿ ಇವಾಗ ಟೀನ ಅಲ್ಲೇ ತೊಗೊಂಡೋಗ್ಬೇಕು. ಅಂದರೆ ಅಂಗಡಿ ಹತ್ರ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ. ಒಬ್ಬೊಬ್ಬರು ಒಂದೊಂದು ಸತಿ ಬರ್ತಾನೆ, ಎಷ್ಟಂತ ಟೀ ಕೊಡೋದು. ಹಾಗಾಗಿ ಒಂದು 3 ಕಪ್ನ ಅಂದರೆ ಇಲ್ಲೇ ಇದ್ರಲ್ಲ ಹಳೆ ಮನೆ ಹತ್ರ, ಅಲ್ಲೇ ಕೊಟ್ಟು ಬಂದೆ ಹೋಗಿ ಟೀನ. ಒಂದೊಂದು ಸತಿ ಏನಾಗುತ್ತೆ ಅಂದರೆ ಮನೆ ಹತ್ರನೇ ಇರ್ತಾರೆ, ಅಲ್ಲಿ ಅಂಗಡಿ ಹತ್ರ ಒಬ್ಬೊಬ್ಬರು ಒಂದೊಂದು ಟೈಮಿಗೆ ಬರ್ತಾ ಇರ್ತಾರೆ. ಮತ್ತೆ ಮತ್ತೆ ಟೀ ಇಡಬೇಕಾಗುತ್ತೆ. ಹಾಗಾಗಿ ಅವ್ರಿಗೂ ಕೂಡ ಇಟ್ಟು ಬಂದೆ, ಇಟ್ಟು ಕೊಟ್ಟು ಬಂದಿದ್ದೀನಿ ಟೀ. ಸ್ವಲ್ಪ ಮತ್ತೆ ಇದೆ, ಯಾರಾರ ಬಂದರೆ ಕೊಡೋಣ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ಸ್ವಲ್ಪ ಸಾಂಬಾರಿತ್ತು, ಅದಕ್ಕೇನೆ ಟೊಮೊಟೊ ಹಸಿ ಚಟ್ನಿ ಅಂತ, ಟೊಮೊಟೊ ಹಸಿ ಗೊಜ್ಜು ಅಂತೀವಲ್ಲ ಅದನ್ನು, ಅಂದರೆ ಒಂದು 4ರಿಂದ 5 ಟೊಮೊಟೊನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸುಟ್ಕೋಬೇಕು. ಎಣ್ಣೆ ಹಾಕಿ ಸುಡೋದ್ರಿಂದ ಬೇಗನೆ ಟೊಮೊಟೊ ಕೂಡ ಸುಡುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸುಟ್ಕೋಬೇಕು. ಮೆಣಸಿನ್ಕಾಯಿನ ಆಮೇಲೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಫಸ್ಟು ಟೊಮೊಟೊ ಒಂದು 3/4% ಹುರ್ಕೊಂಡಾದ್ಮೇಲೆ ಸುಟ್ಟಾದಮೇಲೆ ಆಮೇಲೆ ಮೆಣಸಿನ್ಕಾಯಿ ಹಾಕಿದ್ರೆ ಅದು ಕೂಡ ಸುಟ್ಕೊಳ್ಳುತ್ತೆ ಬೇಗನೆ. ಟೊಮೊಟೊ ಹಾಕ್ಬಿಟ್ರೆ ಅದು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ರೆ, ಸಾರಿ ಒಂದೊಂದು ಸತಿ ಮಿಸ್ಟೇಕ್ ಆಗಿಬಿಡುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ರೆ ಅದು ಬೇಗನೆ ಇದಾಗ್ಬಿಡುತ್ತೆ, ಸುಟ್ಬಿಟ್ಟು ಬ್ಲ್ಯಾಕ್ ಕಲರ್ ಥರ ಆಗಿಬಿಡುತ್ತೆ. ಹಾಗಾಗಿ ಒಂದು 3/4 ಭಾಗ ಆದಮೇಲೆ ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಮುದ್ದೆಗಿಂತ ಅನ್ನಕ್ಕೆ ತುಂಬಾ ಸೂಪರಾಗಿರುತ್ತೆ.
ನಾನು ಸ್ವಲ್ಪ ಸಾಂಬಾರು ಕಮ್ಮಿ ಇದ್ದರೆ ಈ ಥರ ಮಾಡ್ಕೊತೀನಿ, ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ. ಹಾಗೆ ಇದರಲ್ಲಿ ತಿನ್ನಲ್ಲ ಅಂದರೆ ನಮ್ಮ ಮಾವ ಒಬ್ಬರೇ. ಈ ಥರ ಗೊಜ್ಜುಗಳು ಯಾವುದು ಕಿವುಸಿರೋದು ಯಾವ ಗೊಜ್ಜು ಇಷ್ಟಪಡಲ್ಲ ನಮ್ಮ ಮಾವ. ಅಂದರೆ ನಮ್ಮ ಮಾವನ ಬಿಟ್ಟು ಮೂರು ಜನನೂ ತುಂಬ ಚೆನ್ನಾಗಿ ತಿಂದ್ವಿ. ನಮ್ಮ ಲಸು ಅಂತೂ ಇದನ್ನು ಕೈಯಲ್ಲೇ ಎತ್ಕೊಂಡು ತಿಂತಾನೆ, ಅಷ್ಟು ಇಷ್ಟಪಡ್ತಾನೆ. ಹಾಗೆ ಲಸು ಕೂಡ ಅಷ್ಟರಲ್ಲಿ ಬಂದ ನೋಡಿ. ಅವನು ಸ್ವಲ್ಪ ಅದೇ ಹಸಿ ಗೊಜ್ಜು ಕಿವುಸೋಣ ಅಂದ್ಬಿಟ್ಟು ಕೊಬ್ಬರಿನ ತುರಿತಾ ಇದ್ದೀನಿ, ತೆಂಗಿನ ತುರಿನ ಅವ್ನು ನಾನು ತುರಿತಾ ಇದ್ದೀನಿ, ಅವ್ನು ಎತ್ಕೊಂಡು ಎತ್ಕೊಂಡು ತಿಂತಾ ಇದ್ದಾನೆ. ನೋಡಿ ಎಷ್ಟು ಕೆಳಗಡೆ ಎಲ್ಲ ಬೀಳಿಸಿ, ಅದರಲ್ಲಿ ಬೇರೆ ನಾನಂತೂ ಈರುಳ್ಳಿನ ಸುಲ್ದು ಕೊಟ್ಟರೆ ಅವನೇ ಪೂರ್ತಿ ಈರುಳ್ಳಿ ತಿಂದ್ಬಿಡ್ತಾನೆ. ಸ್ವಲ್ಪ ಅದಕ್ಕೆ ಅವನಿಗೆ ನೆಗಡಿ ಕೂಡ ಕಮ್ಮಿ ಆಗಿದೆ ಅನ್ಕೋಬೋದು, ಅಷ್ಟು ಈರುಳ್ಳಿ ತಿಂತಾ ಇದ್ದಾನೆ. ನೋಡಿ ಈ ಥರ ಸುಟ್ಕೊಂಡಿದ್ದೀನಿ. ಇವಾಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಬೆಳ್ಳುಳ್ಳಿ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡಿಕೊಂಡು ತೆಂಗಿನ ತುರಿನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಗೊಜ್ಜು ಮಾಡೋಕ್ಕೆ ಫಸ್ಟು ಈ ಟೊಮೊಟೊನ ಸುಟ್ಕೊಂಡಾದಮೇಲೆ ಈ ಥರ ಚೆನ್ನಾಗಿ ಕಿವುಚ್ಕೋಬೇಕು. ನೋಡಿ ಅದು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇತ್ತು, ಆದರೂ ಕೈಯಲ್ಲೇ ಕಿವುಚ್ಕೊಂಡಿದ್ದೀನಿ ಇವತ್ತು. ನೋಡಿ ಈ ಥರ ಚೆನ್ನಾಗಿ ಕಿವುಚ್ಕೋಬೇಕು. ಅದ್ರ ಮೇಲ್ಗಡೆ ಸಿಪ್ಪೆನ ತೆಗೆದು ಬಿಡಬೇಕು, ಅದು ಲಾಸ್ಟಲ್ಲಿ ತೆಗೀನ ಅಂದ್ಬಿಟ್ಟು ಹಾಗೆ ಕಿವುಚ್ಕೊಂಡಿದ್ದೀನಿ. ನೋಡಿ ಕಿವುಚ್ಕೊಂಡಾದ್ಮೇಲೆ ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಎಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಅದು ಸಿಪ್ಪೆನ ತೆಗ್ದಿದ್ದೀನಿ, ಸಿಪ್ಪೆ ತೆಗೆದ್ರೆ ಚೆನ್ನಾಗಿರುತ್ತೆ. ಲಸು ನೋಡಿ ಇವಾಗ ಟೇಸ್ಟ್ ಮಾಡ್ತಾ ಇದ್ದಾನೆ. ಅವ್ನ ಟೇಸ್ಟ್ ಇವಾಗ ಗೊತ್ತಾಯ್ತು ಅಂದರೆ ಅವನೇ ಕುತ್ಕೊಂಡು ತಿಂದ್ಬಿಡ್ತಾನೆ, ಅಷ್ಟಿಷ್ಟ ಅವನಿಗೆ. ಅದು ಖಾರ ಇದ್ರೂ ಕೂಡ ಬಿಡಲ್ಲ ಅವನು, ಹಂಗೆ ತಿಂತಾನೆ ಟೊಮೊಟೊ ಹಣ್ಣೆ ಎತ್ಕೊಂಡು. ಅಂದರೆ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಅನ್ನಕ್ಕೆ ಅನ್ನ ಮತ್ತು ಗೊಜ್ಜನ್ನ ಹಾಕ್ಕೊಟ್ರೆ ಲಸು ಮಾತ್ರ ಒಂದಿಷ್ಟು ಅನ್ನ ತಿಂತಾನೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಗೊಜ್ಜನ್ನ. ಆದರೆ ಸೋನಿ ಸರಿಯಾಗಿ ತಿನ್ನಲ್ಲ. ಸೋನಿ ಮತ್ತು ತಾತ ಇಬ್ಬರು ಒಂದು ಪಾರ್ಟಿ ಆಗ್ಬಿಡ್ತಾರೆ. ಈ ಹಸಿ ಗೊಜ್ಜೆಲ್ಲ ಜಾಸ್ತಿ ತಿನ್ನೋಕೆ ಹೋಗಲ್ಲ. ನೋಡಿ ತುಂಬಾ ಟೇಸ್ಟಿಯಾಗಿರುತ್ತೆ. ಮುದ್ದೆಗೂ ಸೂಪರ್, ಅನ್ನಕ್ಕೆ ಡಬಲ್ ಸೂಪರ್ ಅಂತಲೇ ಹೇಳ್ಬೋದು. ಲಸು ನೋಡಿ ಇನ್ನೂ ಕುತ್ಕೊಂಡು ತಿಂತಾನೆ ಇದ್ದಾನೆ. ಸಾಕು ಬಿಡು, ಮೆಣಸಿನ್ಕಾಯಿ ತಿಂದೀಯಾ ಅಂತ ಕೇಳಿದ್ರು ಕೂಡ ಕೇಳ್ತಾ ಇಲ್ಲ, ಸುಮ್ಮನೆ ಹಾಕ್ಕೊಂಡು ತಿಂತಾನೆ ಇದ್ದಾನೆ. ಆ ಮೆಣಸಿನ್ಕಾಯಿನೆಲ್ಲ ಎತ್ಕೊಂಡು ತಿನ್ನೋಕ್ಕೆ ಹೋಗ್ತಾ ಇದ್ದಾನೆ. ಬಿಡು ಸಾಕು ಅಂತ ಅನ್ನಕ್ಕೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಇವತ್ತು ಸಾಕ್ಸ್ ಗೀಕ್ಸ್ ಎಲ್ಲ ಹಾಕೋಬಿಟ್ಟಿದ್ದಾನೆ. ಎಷ್ಟು ಇದು ಮಾಡಿ ಫೋರ್ಸ್ ಮಾಡಿ ಹಾಕಿದ್ದೀನಿ ಅವನಿಗೆ. ಹಾಗೆ ಸೋನಿಗೂ ಕೂಡ ಇವಾಗ ಅನ್ನಕ್ಕೆ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ಸೋನಿ ನನಗೆ ಫಸ್ಟು ಗೊಜ್ಜು ಬೇಕು ಅಂತ ಕೇಳ್ತಾಳೆ. ಗೊಜ್ಜು ಹಾಕಿಸ್ಕೊಂಡು ಆಮೇಲೆ ನಂಗೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಇದು ಮಾಡ್ತಾಳೆ. ಅದನ್ನು ಲಸು ತಿಂತಾನೆ, ಗೊಜ್ಜಿಂದ ಎಷ್ಟು ಹಾಕ್ಕೊಟ್ರು ಕೂಡ ಅವ್ನು ತಿಂತಾನೆ. ಹಾಗೆ ಸ್ವಲ್ಪ ಸಾಂಬಾರು ಮತ್ತು ಸಾಕಿತ್ತು ನಮ್ಮ ಗೊಜ್ಜು ಅದು, ಅಂದರೆ ಟೊಮೊಟೊ ಹಸಿ ಗೊಜ್ಜು ಸ್ವಲ್ಪ ಸಾಂಬಾರಿತ್ತಲ್ಲ, ಹಾಗಾಗಿ ಸ್ವಲ್ಪ ಮೇಂಟೈನ್ ಮಾಡಿಕೊಂಡೆ ನಾನು ಕೂಡ ಇವಾಗ.